ಕನ್ನಡದ ನಟಿ niveditha gowda ನಿಜಕ್ಕೂ ಇನ್ನಿಲ್ಲ ಅಂತಾನೆ ಹೇಳ್ಬೋದು. ಹಾಗಾದ್ರೆ ನಿವೇದಿತಾ ಗೌಡಗೆ ನಿಜಕ್ಕೂ ಏನಾಗಿದೆ? ಇಷ್ಟು ದಿನ ಚೆನ್ನಾಗೇ ಓಡಾಡಿಕೊಂಡು ಇದ್ದ ನಿವೇದಿತಾಗೆ ಇದ್ದಕ್ಕಿದ್ದಂಗೆ ಏನಾಯ್ತು ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮೊದಲು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಟಿ niveditha gowda Kannada ಚಿತ್ರರಂಗಕ್ಕೆ ಬಿಗ್ ಬಾಸ್ ಮೂಲಕ ಕಿರುತೆರೆಗೆ ಬಂದು ಚಂದನ್ ಶೆಟ್ಟಿಯವರನ್ನ ಪ್ರೀತಿಸಿ ನಂತರ ಇಬ್ಬರು ಮದುವೆಯಾದರು. ಆದರೆ ಆ ಮದುವೆ ಹೆಚ್ಚು ಕಾಲ ಉಳಿಯಲಿಲ್ಲ. ನಂತರ ಇಬ್ಬರು ಡೈವರ್ಸ್ ಅನ್ನ ಪಡೆದರು. ಚಂದನ್ ಶೆಟ್ಟಿ ಮತ್ತು ನಿವೇದಿತಾಗೆ ಸೃಜನ್ ಲೋಕೇಶ್ ಜೊತೆ ಒಳ್ಳೆಯ ಗೆಳೆತನ ಇದೆ. ಈ ಮೂಲಕ ಹಲವಾರು ರಿಯಾಲಿಟಿ ಶೋಗಳಲ್ಲೂ ಕೂಡ ಭಾಗವಹಿಸಿದ್ರು. ಇಬ್ಬರು ದೂರವಾದ ಮೇಲೆ ಇಬ್ಬರು ಸಿನಿಮಾ ಶೋಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಡೈವೋರ್ಸ್ ಕೊಟ್ಟ ನಂತರ ಸಾಕಷ್ಟು ಸುದ್ದಿಯಲ್ಲಿರುವ niveditha gowda ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದು ಹಲವಾರು ವಿಡಿಯೋ ರೀಲ್ಸ್ ಪೋಸ್ಟ್ ಮಾಡುವ ಮೂಲಕ ಮನೆ ಮಾತಾಗಿದ್ದಾರೆ. ಇನ್ನು ಸಾಕಷ್ಟು ಅಭಿಮಾನಿ ಬಳಗವನ್ನ ಕೂಡ ನಿವೇದಿತಾ ಹೊಂದಿದ್ದಾರೆ. ಎಕ್ಸ್ಪೋಸಿಂಗ್ ವಿಡಿಯೋ ಮಾಡುವ ಮೂಲಕ ಫೇಮಸ್ ಆಗಿರುವ ನಿವೇದಿತಾ ಗೌಡಗೆ ಏನು ಆಗೋಗಿದೆ ಅನ್ನುವ ಸುದ್ದಿ ಹರಿದಾಡ್ತಾ ಇದೆ. ಡೈವೋರ್ಸ್ ಬಳಿಕ ನಿವೇದಿತಾ ಹೆಸರು ಸೃಜನ್ ಲೋಕೇಶ್ ಜೊತೆ ಯಾವಾಗ ತಳುಕು ಹಾಕಿಕೊಳ್ಳುತ್ತೋ ಆಗಿನಿಂದ ನಿವೇದಿತಾ ಫೇಮ್ ಹೆಚ್ಚಾಯಿತು. Raja Rani, comedy show, dance show ಎಲ್ಲರಿಂದಲೂ niveditha gowda ಅವರನ್ನ ಕೈ ಬಿಡಲಾಯಿತು. ನಿವೇದಿತಾ ಅವಕಾಶ ಕೇಳಿದರೂ ಸಹ ಯಾರು ಅವಕಾಶ ಕೊಡದೆ ನಿವೇದಿತಾ ಅವರನ್ನ ದೂರ ಇಟ್ಟಿದ್ದಾರೆ. ಇನ್ನು ಕಲರ್ಸ್ ಕನ್ನಡ ಆಗಲಿ, ಸೃಜನ್ ಲೋಕೇಶ್ ಟೀಮ್ ಆಗಲಿ ನಿವೇದಿತಾ ಅವರನ್ನ ಕೈ ಬಿಟ್ಟಿದ್ದಾರೆ. ಆದರೆ ಈಗ ಬರ್ತಾ ಇರುವ ಗರ್ಲ್ಸ್ ವರ್ಸಸ್ ಬಾಯ್ಸ್ ರಿಯಾಲಿಟಿ ಶೋಗೆ ನಿವೇದಿತಾ ಅವರನ್ನ ತಗೊಂಡಿದ್ದಾರೆ. ಆದರೆ ಈ ಬಾರಿಯ ಮಜಾ ಟಾಕೀಸ್ಗೆ ನಿವೇದಿತಾ ಅವರನ್ನ ತಗೋಬೇಕಿತ್ತು. ಆದರೆ ಅದರ ಬದಲು ಬೇರೆ ಕಲಾವಿದರನ್ನ ಆಯ್ಕೆ ಮಾಡಿದ್ರು. ಇದರಿಂದ niveditha gowda ಕಿರುತೆರೆಯಿಂದ ದೂರ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿ.